Melkote puliyogare ಚೆನ್ನಾಗಿ ಬಂದಿದೆ. ಎಣ್ಣೆ ಎಲ್ಲ ಬಿಟ್ಕೊಂಡೈತೆ. ನೋಡ್ತಾ ಇರೋದು ಪಾಕ ಹೆಂಗೈತೆ ಅಂತ, ಸೂಪರ್ ಆಗೈತೆ. ನೀವು ಅದಕ್ಕೆ ಬಾಸು ರುಬ್ಬೋದ್ರಲ್ಲಿ ಫೇಮಸ್ ಅನ್ನೋದು.
ಅಯ್ಯೋ, ಡಬಲ್ ಮೀನಿಂಗು ಸರ್.
ನಾವು ಎರಡು ಕಡೆ ರುಬ್ಬೋದ್ರಲ್ಲೂ ಫೇಮಸ್ಸು. ಈ ರುಬ್ಬೋದು, ಆ ರುಬ್ಬೋದು, ಎಲ್ಲ ರುಬ್ಬಿಡ್ತೀವಿ ಬಾಸು.
ಅದು ಡಬಲ್ ಮೀನಿಂಗು ಸರ್. ಅಯ್ಯೋ,
melkote puliyogare ತಿಂತಾರೆ ಬಾಯಲ್ಲಿ ನೀರು ಬತ್ತೈತೆ, ಸೂಪರ್ ಆಗೈತೆ.
ಅಂತಮ್ಮ, ಅಯ್ಯೋ ಸ್ಪೆಷಲ್ ಏನು?
ನಮ್ಮ ಹಳ್ಳಿನೇ ಅಂದ.
ನಮ್ಮ ಹಳ್ಳಿ ಅಡ್ಗೆ ಇನ್ನೂ ಚಂದ. ಬಾಗೂರು ನಮ್ಮ ಹಳ್ಳಿಗೆ. ಕಡಲೆಕಾಯಿ ಎಣ್ಣೆ. ಇವತ್ತು melkote puliyogare ಮಾಡ್ತಾ ಇದೀವಿ. ಯಾವ ತರ ಮಾಡೋದು ಅಂತ ತೋರಿಸ್ತೀವಿ. ಅದು ಗಣೇಶನ ಪ್ರಸಾದಕ್ಕೋಸ್ಕರ ಮಾಡ್ತಾ ಇದೀವಿ. ಬನ್ನಿ ಮಾಡೋಣ. ಮೆಂತ್ಯ, ಸಾಸಿವೆ ಇದೆಲ್ಲ ಕಮ್ಮಿ ಉರಿಲೇ ಮಾಡ್ಕೋಬೇಕು. ಕಾಳುಮೆಣಸು, ಕೊತ್ತಂಬರಿ ಬೀಜ, ಮೆಣಸು ಸಾಸಿವೆ ಎಷ್ಟು ಹಾಕೊಂಡಿದ್ವು ಅದು ಎಂಟು ಪಟ್ಟು ಹಾಕೊಳ್ಳೋಣ. ನಾಲ್ಕು ಪಟ್ಟು ಜೀರಿಗೆ ಹಾಕೊಳ್ಳೋಣ. ಒಂದು ನಲ್ವತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೊಳ್ಳೋಣ. ಖಾರದ ಮೆಣಸಿನ್ಕಾಯಿ ಒಂದು ಇಪ್ಪತ್ತು, ಕರಿಬೇವಿನ ಸೊಪ್ಪು, ಸ್ವಲ್ಪ ಅರಿಶಿನ ಪುಡಿ, ಹಿಂಗ್ ಪೌಡ್ರು. ಚೆನ್ನಾಗಿ ಹುರ್ಕೊಂಡಾಯ್ತು, ಈಗ ಇಳಿಸ್ಕೊಳ್ಳೋಣ. ಡೊಳ್ಳು ಹೊಟ್ಟೆ ಗಣಪನ್ ಫ್ರೆಂಡು ಲೋಕಿ ಮಾಮು.
ಓ ಮಾಮ,
ಬಾ ಬಾ.
ಓ ಗಣೇಶನ್ಗೆ ಹೇಳ್ತಾ ಇದೀಯ ಮಾಮ?
ಗಣೇಶನ್ಗಲ್ಲ, ಅವ್ನ ಫ್ರೆಂಡ್ ನಿನ್ಗೆ ಹೇಳ್ತಾ ಇರೋದು.
ಆ ಮಾಮ ಬಂದೆ, ಇಲ್ಲೇ ಬಂದೆ ನೋಡು.
ಹಾ, ಒಳ್ಳೆ ಪುಡಿ ಮಾಡ್ಕೊ ಬರ್ಬೇಕು ಪುಳಿಯೋಗರಿಗೆ ಮೇಲ್ಕೋಟೆದು.
ಓ ಸರಿ ಮಾಮ ಬಂದೆ, ಒಂದೇ ಒಂದ್ ಸೆಕೆಂಡಲ್ಲಿ ಬಂದ್ಬಿಡ್ತೀನಿ ನೋಡೀಗ.
ಹಾ ಸರಿ ಮಾಮು. ಹುಣ್ಸೆ ಹಣ್ಣ ಚೆನ್ನಾಗಿ ಉನಿ ಹಾಕೊಳ್ಳೋಣ ಒಂದು ಅರ್ಧ ಮುಕ್ಕಾಲು ಗಂಟೆ. ಹುಣ್ಸೆಹಣ್ಣು ಎಷ್ಟು ಹಾಕ್ತೀವೋ ಅಷ್ಟು ಒಳ್ಳೆ ರುಚಿ ಬರ್ತದ puliyogare.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಲೋಕಿ ಬಾಸ್ ಈಗ puliyogare ಪುಡಿ ಮಾಡ್ಕೊ ಬರಕ್ ಹೋಗವ್ರೆ. ಅಷ್ಟೊತ್ತಿಗೆ ಗೋಡಂಬಿ ಕಡಲೆ ಬೀಜ ಎಲ್ಲ ಹುರ್ಕೊಳ್ಳೋಣ. ಕಡಲೆಕಾಯಿ ಎಣ್ಣೆ, ಕಡಲೆಕಾಯಿ ಬೀಜ ಇದೆಲ್ಲ ಸಣ್ಣ ಉರಿಲೇ ಮಾಡ್ಕೋಬೇಕು. ಗೋಡಂಬಿ, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ನಾವು ಎಕ್ಸ್ಟ್ರಾ ಹಾಕೋತಾ ಇದೀವಿ, ಒಳ್ಳೆ ರುಚಿ ಬರುತ್ತೆ. ತುರಿದಿರೋ ಕೊಬ್ಬರಿ, ಅರಿಶಿನ ಪುಡಿ, ಕೊನೆಯದಾಗಿ ಇಂಗು. ಅದೇ ಕಡಲೆಕಾಯಿ ಹುರ್ಕೊಂಡಿದ್ದ ಎಣ್ಣೆ ಹಂಗೆ ಐತೆ, ಅದಕ್ಕೇನೆ ಹುಣ್ಸೆಹಣ್ಣು ಹುಳಿ ಬಿಟ್ಕೊಳ್ಳೋಣ. ಪುಡಿ ಮಾಡ್ಕೊಂಡಿರೋ ಉಂಡೆ ಬೆಲ್ಲ, ಎರಡು ಉಂಡೆ ಬೆಲ್ಲ ಹಾಕೊಂಡಿದೀವಿ. ಚೆನ್ನಾಗಿ ಪಾಕ ಬಂದೈತೆ.
ಬಸ್ಸು ರೆಡಿ ಆಯ್ತು.
ಹಾ
ಪೌಡ್ರು ಹಾಕೊಂಡು ಆಹಾ ಏನ್ ಗಮ್ಮಂತದೆ puliyogare, ಇಲ್ಲೇ ತಿನ್ಬಿಡೋಣ ಅನ್ಸ್ತದೆ.
ಹಾ ಹಾ ಸೂಪರ್ ಬಾಸು, ಸಕ್ಕತ್ತಾಗಿ ರುಬ್ಕೊಂಬಂದಿದ್ದೀರಿ ನೀವು. ಅದಕ್ಕೆ ಬಾಸು ರುಬ್ಬೋದ್ರಲ್ಲಿ ಫೇಮಸ್ಸು ಅನ್ನೋದು.
ಅಯ್ಯೋ, ಡಬಲ್ ಮೀನಿಂಗು ಸರ್.
ನಾವು ಎರಡ್ ಕಡೆ ರುಬ್ಬೋದ್ರಲ್ಲೂ ಫೇಮಸ್. ಈ ರುಬ್ಬೋದು ಆ ರುಬ್ಬೋದು ಎಲ್ಲ ರುಬ್ಬಿಡ್ತೀವಿ ಬಸ್ಸು.
ಅದು ಡಬಲ್ ಮೀನಿಂಗು ಸರ್. ಅಯ್ಯೋ.
puliyogare ಪುಡಿ, ಪುಡಿ ಉಪ್ಪು. melkote puliyogare ಚೆನ್ನಾಗಿ ಬಂದಿದೆ, ಎಣ್ಣೆ ಎಲ್ಲ ಬಿಟ್ಕೊಂಡೈತೆ. ನೋಡ್ತಾ ಇರೋದು ಪಾಕ ಹೆಂಗೈತೆ ಅಂತ, ಸೂಪರ್ ಆಗೈತೆ. ಈಗ ಕೊನೆಯದಾಗಿ ಕೊಂಡಿರೋ ಕಡಲೆ ಬೀಜ, ಗೋಡಂಬಿ, ಮೆಣಸಿನ್ಕಾಯಿ ಎಲ್ಲ ಹಾಕಬಿಡೋಣ. puliyogare ಹೆಂಗದೆ? ಇರಿ, ಅನ್ನಕ್ಕೆ ಕಲ್ಸ್ಕೊಡ್ತೀನಿ.
ಏ ಫಸ್ಟು ಗಣೇಶನ್ಗೆ ಪ್ರಸಾದ ಮಾಡಬೇಕು ಇರ್ರಪ್ಪ.
ದೇವ್ರಿಗೆ ಮಕ್ಳು ಅಂದ್ರೆ ಇಷ್ಟ. ಮೊದ್ಲು ಮಕ್ಳು ತಿಂದ್ರೆ ದೇವ್ರೇ ತಿಂದಂಗೆ.
ಹಾ ಇರ್ಲಿ ಇರ್ಲಿ, ಮಕ್ಳು ದೇವ್ರ ಸಮಾನ, ಅವ್ರಿಗೆ ಟೇಸ್ಟ್ ಮಾಡ್ಸಪ್ಪ.
ಮಕ್ಳು ಒಂಚೂ ಮಕ್
ಆ ಇದೊಂದೇ ಕಡ್ಲ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಬನ್ನಿ ಒಂದೊಂಚೂರು ಟೇಸ್ಟ್ ನೋಡ್ಬಿಡಿವ್ರಿ ಎಲ್ಲ.
ಬೊಂಬಾಟ್ ಬೊಂಬಾಟ್ ಭೋಜನ. ಆಹಾ, melkote puliyogare ತಿಂತಾ ಇದ್ರೆ, melkote puliyogare ತಿಂತಾರೆ ಬಾಯಲ್ಲಿ ನೀರು ಬತ್ತೈತೆ, ಸೂಪರಾಗೈತೆ. ಮನೇಲಿ ಥರ ನಮ್ಮಮ್ಮ ಮಾಡ್ಕೊಡೋಲ್ಲ, ಅದಕ್ಕೆ ಕ ಕನ್ನಡ ಪಾಕಶಾಲೆಗೆ ನೋಡಮ್ಮ ಅಂತೀನಿ. ಅದಕ್ಕೆ ನಮ್ಮಮ್ಮ ಅದ್ರಲ್ಲಿ ನೋಡಿ ನೋಡಿ ಮಾಡ್ಕೊಡ್ತದೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಎಲ್ಲರೂ ಕನ್ನಡ ಪಾಕಶಾಲೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Puliyogare ರೆಡಿ ಮಾಡ್ಕೊಬಿಟ್ಟು ಗಣೇಶನ ಪ್ರಸಾದ ಮಾಡ್ಕೊಬಿಡೋಣ. ಹಾಂ ಹಾಕೋ ರೈಸ್. ಎಣ್ಣೆಲಿ ಕರ್ದಿರೋ ಕರ್ಬೇವಿನ ಸೊಪ್ಪು, ಎಕ್ಸ್ಟ್ರಾ ರುಚಿಗೆ ಕೊಬ್ಬರಿ.
ನಿಮ್ ಪ್ರಸಾದ ತಿನ್ನಕ್ಕೆ ಬಂದಿದ್ರದು. ಏನ್ ಅನ್ಕಣ, ಬಹಳ ಚೆನ್ನಾಗಿದೆ. ಕಿರಣ್ ಹೆಂಗಿದೆ ರೀ? ಸೂಪರ್. ನೀವು ಹೇಳಿದ್ಮೇಲೆ ಮುಗೀತು.